ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನ ಒತ್ತಿದ್ರೇನೆ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ, ಇಲ್ಲ ಅಂದ್ರೆ ನಿಮ್ಗೆ ವಿಡಿಯೋಗಳು ಬರಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ರಿಗೂ ಸಪೋರ್ಟ್ ಮಾಡಿ ಯೂಟ್ಯೂಬರ್ಸ್ಗಳಿಗೆ ಅಂತ ಕೇಳ್ಕೊಂತೀನಿ. ಹಾಗೇನೆ ಇವತ್ತು ಕೂಡ ನಾನು Meesho ಇಂದ ವಿಡಿಯೋಗಳನ್ನ ತಗೊಂಬಂದಿದ್ದೀನಿ. ಇವತ್ತು ಕೂಡ Meesho ವಿಡಿಯೋನೇ ಹಾಕ್ತಾ ಇದ್ದೀನಿ. ನಾನು Meeshoನಲ್ಲಿ ಏನೆಲ್ಲ ಶಾಪಿಂಗ್ ಮಾಡಿದೆ ಅದನ್ನ ನಾನು ನಿಮ್ ಜೊತೆ ಹಂಚ್ಕೊತಾ ಇದ್ದೀನಿ. ಬಟ್ ಬಟ್ಟೆ ಅನ್ಕೊಂಡಿದ್ದೀರಾ, ಖಂಡಿತ ಇವತ್ತು ಬಟ್ಟೆ ಶಾಪಿಂಗ್ ವಿಡಿಯೋ ಅಲ್ಲ, ಇವತ್ತು ಆಕ್ಸೆಸರೀಸ್ ನ ಶಾಪಿಂಗ್ ಮಾಡಿದ್ದೀನಿ. ಆ ಆಕ್ಸೆಸರೀಸ್ ಯಾವ್ದ್ಯಾವ್ದು ಅಂತೇಳಿ ನಾನು ಮುಂದೆ ವಿಡಿಯೋದಲ್ಲಿ ನಿಮ್ಗೆ ತೋರ್ಸ್ತಾ ಹೋಗ್ತೀನಿ. ಅದ್ರದ್ದು ಪ್ರೈಸ್ ಏನ್ ಬಂದಿದೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಯಾವುದೇ ತರದ್ದು ಪ್ರಮೋಷನ್ ವಿಡಿಯೋ ಆಗಿರಲ್ಲ, ಹಾಗೆ ಇದು ಸ್ಪಾನ್ಸರ್ ವಿಡಿಯೋನು ಕೂಡ ಅಲ್ಲ. ನಾನು ನನ್ನ ಅವಶ್ಯಕತೆಗೆ ಮತ್ತೆ ನಮ್ಮ ಮನೆಗೆ ಡೆಕೋರೇಷನ್ಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಐಟಮ್ಗಳನ್ನ ನಾನು ತಗೊಂಡಿದ್ದೀನಿ, ಅದನ್ನ ನಿಮ್ ಮುಂದೆ ಹಂಚ್ಕೊಂತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬೇಜಾರ್ ಮಾಡ್ಕೋಬೇಡಿ. ಯಾವಾಗ್ಲೇ ವಿಡಿಯೋ ಮಾಡ್ಬೇಕು ಅಂದ್ರೂ ಏನಾದ್ರೂ ಒಂದೊಂದು ಡಿಸ್ಟರ್ಬೆನ್ಸ್ ಬರ್ತಾನೆ ಇರುತ್ತೆ, ನನ್ಗೆ ಸಾಧ್ಯನೇ ಆಗಲ್ಲ. ಇದು ಹಳ್ಳಿ ತರ ಇರೋದ್ರಿಂದ, ಹಳ್ಳಿ ವಾತಾವರಣ ಇರೋದ್ರಿಂದ ಆ ರೀತಿ ಆಗತ್ತೆ, ಯಾರು ಏನು ಅನ್ಕೋಬೇಡಿ. ಯಾವಾಗ್ಲೇ ವಿಡಿಯೋ ಮಾಡಕ್ ಹೋದ್ರು ಇಲ್ಲ ವಾಯ್ಸ್ ಕೊಡೋದಕ್ಕೆ ಹೋದ್ರು ಏನಾದ್ರೂ ಒಂದು ಡಿಸ್ಟರ್ಬೆನ್ಸ್ ಇರುತ್ತೆ. ಸಾರಿ ಫ್ರೆಂಡ್ಸ್, ಏನಾದ್ರೂ ಡಿಸ್ಟರ್ಬ್ ಆಗಿದ್ರೆ ಸಾರಿ, ದಯವಿಟ್ಟು ಕ್ಷಮಿಸಿ. ಮತ್ತೆ ಇವತ್ತು ನಾನು ಏನೇನೆಲ್ಲ ತಗೊಂಡ್ ಬಂದಿದ್ದೀನಿ ಅದೆಲ್ಲ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದಿಷ್ಟು ಶಾಪಿಂಗ್ ಮಾಡಿದ್ದೀನಿ. ಏನೇನ್ ಶಾಪಿಂಗ್ ಮಾಡಿದ್ದೀನಿ, ಏನೇನ್ ತಗೊಂಡ್ ಬಂದಿದ್ದೀನಿ ಅಂತ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೊಮ್ಮೆ ಹೇಳ್ತೀನಿ, ಇದು ಯಾವುದೇ ತರದ ಸ್ಪಾನ್ಸರ್ ವಿಡಿಯೋನೂ ಅಲ್ಲ, ಹಾಗೆ ಪ್ರಮೋಷನ್ ವಿಡಿಯೋನೂ ಅಲ್ಲ. ನಾನು ನನ್ನ ಅವಶ್ಯಕತೆಗೆ ತಗೊಂಡಿರ್ತಕ್ಕಂಥ ಐಟಮ್ಸ್ಗಳನ್ನ ನಿಮ್ ಮುಂದೆ ಹಂಚ್ಕೊಂತೀನಿ. ಬನ್ನಿ, ಏನೇನು ಅಂತ ನೋಡ್ಕೊಂಡ್ ಬರೋಣ. ಮನೆಗೆ ಅಂತೇಳಿ ನಾನು ಈ ತರ ಒಂದು ಬೆಲ್ಲನ್ನ ತಗೊಂಡಿದ್ದೀನಿ. ನಿನ್ನೆ ಅಷ್ಟೇ ಬಂತು, ನಾನು ಕಂಪ್ಲೀಟ್ ಓಪನ್ ಮಾಡಿ ನೋಡಿರ್ಲಿಲ್ಲ. ಏನಿಲ್ಲ, ಫಿಕ್ಸ್ ಮಾಡ್ಕೋಬಹುದು ಇದು ಈ ರೀತಿಯಾಗಿ. ತುಂಬಾನೇ ಚೆನ್ನಾಗಿದೆ. ನಂಗಂತೂ ಬಹಳ ಇಷ್ಟ ಆಯ್ತು. ನಿನ್ನೆ ಅಷ್ಟೇ ಬಂತು, ನಾನು ಯಾವುದನ್ನು ಅಷ್ಟೊಂದು ಓಪನ್ ಮಾಡಿ ನೋಡಿರ್ಲಿಲ್ಲ. ತುಂಬಾ ಚೆನ್ನಾಗಿದೆ. ಇವಾಗಂತೂ ಟ್ರೆಂಡಲ್ಲಿ ಇರುವಂಥದ್ದು ಏನೋ ಇದು ದೃಷ್ಟಿ ಈ ತರ ಇತ್ತು ಅಂದ್ರೆ ದೃಷ್ಟಿ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ಒಂದು ಬೆಲ್ಲನ್ನ ತರಿಸಿದ್ದೀನಿ. ತುಂಬಾನೇ ಚೆನ್ನಾಗಿದೆ ಇದು ಕೂಡ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗ್ಬಿಡ್ತು. ಇದ್ರದ್ದು ಪ್ರೈಸ್ ಬಂದು ಇಲ್ಲಿ ನಾನು ಪಕ್ಕದಲ್ಲಿ ಮೆನ್ಷನ್ ಮಾಡ್ತೀನಿ, ಇದ್ರದ್ದು ನನ್ಗೆ ಏನ್ ಪ್ರೈಸ್ ಬಂದಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಶಬ್ದ ಮಾಡುತ್ತೆ. ಮತ್ತೆ ಈ ತರ ಶಬ್ದ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಯಾವಾಗ್ಲೂ ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಟ್ ಇರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಇದನ್ನ ತಗೊಂಡೆ. ತುಂಬಾ ದಿನದಿಂದ ಆಸೆ ಇತ್ತು, ತುಂಬಾ ನೋಡಿ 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 ಕಾರ್ಟಲ್ಲಿ ಇಟ್ಟಿದ್ದೆ. ಆದ್ರೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು ಏನೋ ಈ ತರ ಎಲ್ಲ ಇತ್ತು ಅಂದ್ರೆ ಇದು ದೃಷ್ಟಿ ತರ ಅವಳು ಐಸು ಅಂತಾನೇನೋ ಹೇಳ್ತಾರೆ. ಹಾಗಾಗಿ ಇದು ನೋಡಿದ ತಕ್ಷಣ ಇಷ್ಟ ಆಯ್ತು, ಅದಕ್ಕೆ ಇದೊಂದನ್ನ ತಗೊಂಡಿದ್ದೀನಿ.
ಇದು ಅಟ್ಯಾಚ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಇಲ್ಲಿ ರಿಂಗ್ ಇದೆಯಲ್ಲ, ರಿಂಗನ್ನ ಓಪನ್ ಮಾಡಿ ಹೀಗೆ ಹಾಕಿದ್ರೆ ಹಾಕೋಬಹುದು, ಏನ್ ತೊಂದರೆ ಇಲ್ಲ, ಚೆನ್ನಾಗಿದೆ ಇದು ಕೂಡ. ಇದನ್ನೇನು ರಿಟರ್ನ್ ಮಾಡುವಂತ ಅವಶ್ಯಕತೆ ಇಲ್ಲ. ಇದು ನಿನ್ನೆ ಅಷ್ಟೇ ಬಂತು, ನಿನ್ನೆ ಸಂಜೆ ನಾನು ಓಪನ್ ಮಾಡಿರ್ಲಿಲ್ಲ, ಹಾಗೆ ಇಟ್ಟಿದ್ದೆ. ಇವತ್ತು ವಿಡಿಯೋ ನಿನ್ನೆನೆ ವಿಡಿಯೋ ಮಾಡಬೇಕು ಅನ್ಕೊಂಡೆ, ಹೀಗೆ ಡಿಸ್ಟರ್ಬೆನ್ಸ್ ಇತ್ತು, ಆಗ್ಲಿಲ್ಲ. ಹಂಗಾಗಿ ಇವತ್ತು ವಿಡಿಯೋನ ಮಾಡ್ತಾ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಅಷ್ಟೇ ಬಹಳ ಇಷ್ಟ ಆಯ್ತು. ನಾನು ಸೈಜ್ ಬಂದು 2.6 ತಗೊಂಡಿದ್ದೀನಿ. ಮತ್ತೆ ಸೈಜು ನೋಡೋದಕ್ಕೆ ಚಿಕ್ಕದನ್ಸುತ್ತೆ. ಇದು ಚಿಕ್ಕ ಸೈಜ್ ಇದ್ರೇನೆ ಗಾಜಿನ ಬಳೆಗಿನ್ನ ತುಂಬಾನೇ ಒಳ್ಳೇದು. ಇಲ್ಲ ಅಂತ ಅಂದ್ರೆ ಅಷ್ಟು ಚೆನ್ನಾಗ್ ಅನ್ಸಲ್ಲ. ಚಿಕ್ಕ ಸೈಜ್ ಇದ್ರೇನೆ ಚಂದ, ಇಲ್ಲ ಅಂದ್ರೆ ಕೈ ಮುಂಭಾಗ ಬಂದು ಬಂದು ಕುತ್ಕೊಳ್ತಾ ಇರುತ್ತೆ, ಅವಾಗ ಅಷ್ಟು ಚೆನ್ನಾಗ್ ಅನ್ಸಲ್ಲ. ಟೈಟ್ ಏನ್ ಅನ್ಸಲ್ಲ, ಚೆನ್ನಾಗಿದೆ. 2.6 ತಗೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಅದನ್ನ ತಗೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಂಗಂತೂ ನೋಡಿದ ತಕ್ಷಣ ಇಷ್ಟ ಆಯ್ತು. ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು, ಟ್ರಾವೆಲ್ ಮಾಡ್ತೀವಿ ಅಂದಾಗ, ಲಾಂಗ್ ಟ್ರಾವೆಲಿಂಗು ಆ ಥರ ಎಲ್ಲ ಹೋಗ್ತೀವಿ ಅಂದಾಗ ಗೋಲ್ಡನ್ನೇ ಹಾಕೊಂಡು ಹೋಗೋದಕ್ಕಾಗಲ್ಲ. ಅವಾಗ ಈ ತರನು ಕೂಡ ಹಾಕೊಂಡು ಹೋಗ್ಬೋದು. ನಮ್ಗೂನು ಖುಷಿ ಇರುತ್ತೆ, ಗೋಲ್ಡ್ ಹಾಕೊಂಡಿದೀವಿ ಅನ್ನೋ ಸಮಾಧಾನದಲ್ಲಿ ಹೋಗಿ ಬರ್ಬೋದು. ಚೆನ್ನಾಗಿದೆ ಇದಂತೂ. ಪ್ರೈಸು ನಾನು ಇಲ್ಲಿ ಪಕ್ಕದಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸಖತ್ ಖುಷಿ ಆಯ್ತು ಇದನ್ನು. ಇದು ಸೈಜ್ ಬಂದು ನಾನು 2.6 ತಗೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತಗೊಳ್ಳಿ. ನಂದು ಇದು ಗಾಜಿನ ಬಳೆ ಬಂದು 2.8 ಬರುತ್ತೆ. ಇದು ಹೀಗಿದ್ರೇನೆ ಚಂದ, ಇಲ್ಲ ಅಂತ ಅಂದ್ರೆ ಅಷ್ಟು ಇದಾಗಲ್ಲ. ಹೀಗೆ ಕೈ ಬಿಟ್ಟಾಗ ಇಲ್ಲಿ ಮುಂದೆ ಬಂದು ಕುತ್ಕೊಳ್ಳುತ್ತೆ, ಆವಾಗ ಬಿದ್ದೋದಂಗೆ ಬಿದ್ದೋದಂಗೆ ಅನಿಸ್ತಿರುತ್ತೆ. ಅದಕ್ಕೆ ನಾನು ಯಾವಾಗ್ಲೂ ಒಂದೊಂದನ್ನ ಈ ರೀತಿಯಾಗಿ ತಗೊಂತೀನಿ. ಒಂದ್ಸಲ 2.8 ತಗೊಂಡಿದ್ದೆ, ಅಷ್ಟು ಚೆನ್ನಾಗಿ ಅನಿಸ್ತಿಲ್ಲ. ಬಟ್ ಬಳೆ ಡಿಸೈನ್ ಇಷ್ಟ ಆಗ್ಬಿಟ್ಟು ವಾಪಸ್ ಕಳಿಸ್ದೆ, ಹಾಗೆ ಇಟ್ಕೊಂಡಿದ್ದೀನಿ. ಇದಂತೂ ತುಂಬಾನೇ ಚೆನ್ನಾಗಿದೆ. ಸೈಜೂನು ಎಲ್ಲ ನೋಡಿ ತಗೊಳ್ಳಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಮತ್ತೆ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ ಡಿಸೈನ್ ಕೂಡ ಎಷ್ಟು ಚೆನ್ನಾಗಿದೆ ಅಂತೇಳಿ, ಸಖತ್ತಾಗಿದೆ ಡಿಸೈನ್ ಕೂಡ. ಕಾಣಿಸ್ತಿದಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ತರ 6 ಸ್ಟೋನ್ಸ್ದು ನಾನು ತಗೊಂಡಿದ್ದೀನಿ. ವಾಚ್ ಹಾಕೊಂಡು ಕೂಡ ಹಾಕೋಬೋದು, ಇಲ್ಲ ಅಂದ್ರೆ ವಾಚ್ ಹಾಕೊಳ್ದೇನು ಕೂಡ ಈ ರೀತಿ ಹಾಕೋಬೋದು. ಈಗ ಸ್ಟೈಲಿಶ್ ಆಗಿ ಚೆನ್ನಾಗ್ ಅನ್ಸುತ್ತೆ. ಮತ್ತೆ ತುಂಬಾನೇ ಚೆನ್ನಾಗಿದೆ. ನನಗೆ ತುಂಬಾನೇ ಇಷ್ಟ ಆಯ್ತು. ಮ್ಯಾಚಿಂಗ್ ಮ್ಯಾಚಿಂಗ್ ಕೂಡ ಹಾಕೋಬೋದು. ಬಟ್ ನನಗೆ ಬ್ಲ್ಯಾಕ್ ಅದು ನೋಡಿರೋ ಡಿಸೈನಲ್ಲಿ ಬ್ಲ್ಯಾಕ್ ಇರಲಿಲ್ಲ, ಆದರೂ ಇವರು ಬ್ಲ್ಯಾಕ್ನ ಕಳಿಸಿದ್ದಾರೆ. ಮತ್ತೆ ಇಲ್ಲಿ ಒಂದು ಬಟರ್ಫ್ಲೈ ಬರುತ್ತೆ, ಬಟರ್ಫ್ಲೈ ಡಿಸೈನ್ಸ್ ಇದೆ ನೋಡಿ. ಇಲ್ಲಿ ಬಟರ್ಫ್ಲೈ ಇದೆ, ಬಟರ್ಫ್ಲೈ ಡಿಸೈನ್ ಬರುತ್ತೆ. ಬಟರ್ಫ್ಲೈ ಡಿಸೈನ್ ಬಂದು ಈ ರೀತಿಯಾಗಿ ಎಲ್ಲಾನು ಒಟ್ಟಿಗೆ ಹಾಕೊಂತೀನಿ ಅಂದ್ರೂ ಹಾಕೋಬಹುದು. ನೋಡಿ, ಎರಡು ಒಂದೇ ಕಲರ್ ಕಳ್ಸಿದ್ದಾರೆ, ಅದೊಂದು ಮಿಸ್ಟೇಕ್ ಆಯ್ತು. ಮತ್ತೆ ಏನ್ ರಿಟರ್ನ್ ಮಾಡೋದು ಅಂತೇಳಿ, ಮತ್ತೆ ಇದು ಸುಮ್ಮನೆ ಏನಕ್ಕೆ ಪದೇ ಪದೇ ರಿಟರ್ನ್ ಮಾಡ್ಕೊಂಡು ಕುತ್ಕೊಳ್ಳೋದು ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ. ಇರ್ಲಿ ಬಿಡು, ಏನು ಎಷ್ಟು ದಿನ ಇರು ಹಾಕ್ಕೊಳ್ತೀವಿ, ಎಲ್ಲಾದ್ರೂ ಹೊರಗಡೆ ಹೋದಾಗ ತಾನೇ ಹಾಕ್ಕೊಳ್ಳೋದು, ಒಂದು ಹೋದ್ರೆ ಒಂದಿರುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗ್ ಅನ್ಸುತ್ತೆ. ಬೇಕಂದ್ರೆ ರೈಟ್ ಸೈಡ್ಗೂ ಹಾಕೋಬಹುದು, ಲೆಫ್ಟ್ ಸೈಡ್ಗೂ ಹಾಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮತ್ತೆ ಇದರಲ್ಲಿ ಎಲಾಸ್ಟಿಕ್ ಕೂಡ ಇದೆ. ದೊಡ್ಡದು ಚಿಕ್ಕದು ಮಾಡ್ಕೊಂಡು ಸ್ವಲ್ಪ ದೊಡ್ಡ ದಪ್ಪ ಇರೋರು ಕೂಡ ಹಾಕೋಬಹುದು. ಹಂಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಪ್ರೈಸನ್ನ ನಾನು ಇಲ್ಲಿ ಪಕ್ಕದಲ್ಲಿ ಮೆನ್ಷನ್ ಮಾಡ್ತೀನಿ, ಪ್ರೈಸ್ ಏನು ಅಂತೇಳಿ. ಇಯರಿಂಗ್ಸ್ನ ತಗೊಂಡಿದ್ದೆ. ನಂಗಂತೂ ತುಂಬಾನೇ ಇಷ್ಟ. ನೀವು ಆಲ್ಮೋಸ್ಟ್ ನೋಡಿರ್ತೀರ. ನಾನು ಸಾಧ್ಯವಾದಷ್ಟು ಆರ್ಟಿಫಿಷಿಯಲ್ ಇಯರಿಂಗನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಮ್ಯಾಚಿಂಗ್ ಮ್ಯಾಚಿಂಗು. ಇವಾಗಿನ ಪ್ರೈಸ್ಗಂತೂ ಗೋಲ್ಡ್ ತಗೊಳಕ್ಕಾಗಲ್ಲ ಬಿಡಿ. ಇದನ್ನೇ ಹಾಕೊಂಡು ಖುಷಿ ಪಡ್ಬೇಕು. ಇದು 4 ಬಂದಿದೆ ನೋಡಿ. ಇದೊಂದು ಕಲರ್ ಇದೆ, ಮತ್ತೆ ಇದೊಂದು ಕಲರ್ ಇದೆ, ಹಾಗೆ ಇದು ಒಂದು ಕಲರ್ ಇದೆ. ಪಿಂಕ್ ಬರುತ್ತೆ, ಇದು ಪಿಂಕ್ ಕಲರಲ್ಲಿ ಇದೆ, ಪಿಂಕ್ ಕಲರಲ್ಲಿ ಇದೆ, ಪಿಂಕ್ ಕಲರಲ್ಲಿ. ಮತ್ತೆ ಒಂದನ್ನ ಹಾಕೊಂಡಿದ್ದೀನಿ ನೋಡಿ, ಇದು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನೋಡಿ. ಇದೊಂದು 4 ಸೆಟ್ ಬರುತ್ತೆ. 4 ಸೆಟ್ಟನ್ನು ಹಾಕೊಂಡಿದ್ದೀನಿ. ಪ್ರೈಸನ್ನು ಇಲ್ಲಿ ಮೆನ್ಷನ್ ಮಾಡ್ತೀನಿ ನಾನು. ಪೌಚು 2 in 1, ಬೇಕಂದ್ರೆ ದುಡ್ಡು ಇಟ್ಕೊಳ್ಳೋದಕ್ಕೂ ಯೂಸ್ ಮಾಡ್ಕೋಬೋದು. ಆ ರೀತಿಯಾಗಿದೆ. ಚೆನ್ನಾಗಿದೆ ಮಾತ್ರ, ಕ್ವಾಲಿಟಿ ಮಾತ್ರ. ಮತ್ತೆ ಇಲ್ಲಿ ಒಂದು ಜಿಪ್ ಇದೆ, ಮತ್ತೆ ಇಲ್ಲಿ ಒಂದು ಜಿಪ್ ಬರುತ್ತೆ, ಮತ್ತೆ ಇಲ್ಲೂ ಕೂಡ ಜಿಪ್ ಬರುತ್ತೆ. ಅಥವಾ ನಾವು ಮೇಕಪ್ ಕಿಟ್ಗಳನ್ನ, ಮೇಕಪ್ ಐಟಮ್ಸ್ಗಳನ್ನ ಏನಾದರೂ ಹಾಕಿಟ್ಕೋತೀನಿ ಅಂದ್ರೂ ಕೂಡ ಅಷ್ಟು ದೊಡ್ಡದಾಗಿದೆ ನೋಡಿ. ಮೇಕಪ್ ಒಂದನ್ನು ಕೂಡ ಹಾಕೊಂಡು ಟ್ರಾವೆಲ್ ಮಾಡೋದಕ್ಕೆ ಅಥವಾ ಮನೆಯಲ್ಲೂ ಹಾಕಿಡ್ಬೋದು, ಈಸಿಯಾಗಿ ತಗೋಬೋದು. ಇದೇ ಥರದ್ದು 3 ಬಂದಿದೆ ನೋಡಿ, 3 ಬಂದಿದೆ. ಇದು ಅಷ್ಟೇ, ಸೈಡಲ್ಲಿ ಇಲ್ಲೂ ಜಿಪ್ ಇದೆ, ಇಲ್ಲೂ ಕೂಡ ಜಿಪ್ ಬರುತ್ತೆ. ಎಲ್ಲದಕ್ಕೂ ಸೈಡ್ 3 ಜಿಪ್ಪನ್ನ ಹಾಕಿದ್ದಾರೆ. ಮೆಡಿಸಿನ್ಸ್ಗಳು ಇಟ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ಏನಾದ್ರೂ ಮೇಕಪ್ ಕಿಟ್ಗಳೇ ಆಗಿರ್ಬೋದು, ಅಥವಾ ಬೇರೆ ಇನ್ನೇನಾದ್ರೂ ಬ್ಯಾಂಗಲ್ಗಳು ಏನಾದ್ರೂ ಹಾಕಿರ್ತೀನಿ ಅಂದ್ರು, ಈಗ ಒಡವೆ ಗಿಡವೆ ಕ್ಯಾರಿ ಮಾಡ್ತೀನಿ ಅಂದ್ರೂ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು ನೋಡಿ. ಇದು ಅಷ್ಟೇ 3 ಸ್ಟೆಪ್ ಅಲ್ಲೇ ಇದೆ ನೋಡಿ, ಇದು ಕೂಡ 3 ಸ್ಟೆಪ್ ಅಲ್ಲೇ ಇದೆ.
ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. 128 ರುಪೀಸ್ ಅನ್ಸುತ್ತೆ ಇದು. 128 ರುಪೀಸ್ಗೆ ಸಿಕ್ಕಿದೆ. ಇದು ಕೂಡ ನಿನ್ನೆನೆ ಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ, ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನೋಡಿ, 3 ಸ್ಟೆಪ್ಪಲ್ಲಿ ಸಿಕ್ಕಿದೆ. ದೊಡ್ಡದು ಇದು ಒಂದ್ ಸ್ವಲ್ಪ ಚಿಕ್ಕದ್ ಬರುತ್ತೆ, ಇದೊಂದ್ ಸ್ವಲ್ಪ ಚಿಕ್ಕದ್ ಬರುತ್ತೆ. ನೋಡಿ, ಎಲ್ಲದಕ್ಕೂ 3 3 ಜಿಪ್ಗಳಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದಕ್ಕಂತೂ ನಾನು 10 ಆಫ್ ಔಟ್ 10 ಕೊಟ್ಬಿಡ್ತೀನಿ, ಅಷ್ಟು ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ, ಇದನ್ನು ಕೂಡ ಚೆನ್ನಾಗಿದೆ. ಪೆಡಿಕ್ಯೂರ್ ಕಿಟ್ ಅನ್ನ ತರಿಸಿದೆ. ಪೆಡಿಕ್ಯೂರ್ ಕಿಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಸೈಡಲ್ಲಿ ಯಾರಿಗೆಲ್ಲ ಹಿಂಬಡಿ ತುಂಬಾ ಹೊಡೆದು ಸ್ಕಿನ್ ಎತ್ಕೊಂಡಿರುತ್ತೆ, ಅದನ್ನ ಇದು ಬ್ಲೇಡ್ ಇದೆ. ನಿಧಾನಕ್ಕೆ ಬ್ಲೇಡ್ ಅಲ್ಲಿ ಈ ರೀತಿಯಾಗಿ ತೆಕ್ಕೋಬೇಕು. ಈ ರೀತಿಯಾಗಿ ತೆಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಪುಟಾಣಿ ಸೈಜ್ ಬ್ಲೇಡ್ ಕೂಡ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಪುಟಾಣಿ ಸೈಜು ಬ್ಲೇಡ್ ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ. ಮತ್ತೆ ಇದು ನೈಲಲ್ಲಿ ಒಳಗಡೆ ಏನಾದ್ರೂ ಸೈಡ್ ಸೈಡು ಗಲೀಜು ಏನೇನಿರುತ್ತೆ ಅದನ್ನೆಲ್ಲ ರಿಮೂವ್ ಮಾಡೋದಿಕ್ಕೆ ಅಂತೇಳಿ ಇದೊಂದನ್ನ ಕೊಟ್ಟಿದ್ದಾರೆ. ಹಾಗೆ ಹಿಂಬಡಿಗಳು ಅದನ್ನೆಲ್ಲ ಈ ರೀತಿಯಾಗಿ ಬ್ರಷ್ ಮಾಡೋದಿಕ್ಕೆ ಒಂದ್ 10 ನಿಮಿಷ ಬಿಸಿನೀರಲ್ಲಿ ಕಾಲನ್ನ ನೆನೆಸಿಟ್ಬಿಟ್ಟು ಕ್ಲೀನ್ ಮಾಡ್ಕೋಬಹುದು. ಇದು ಅಷ್ಟೇನೆ ನೋಡಿ, ನೈಲ್ಗಳು ಇದೆಲ್ಲ ಮೇಲ್ಗಡೆ ನೈಲ್ ಎಲ್ಲ ಈ ರೀತಿ ಕ್ಲೀನ್ ಮಾಡೋದಿಕ್ಕೆ. ನೋಡಿ, ಇದು ಅಷ್ಟೇ ನೈಲು ಈ ತರ ಶೇಪ್ ಮಾಡೋದಿಕ್ಕೆ, ನೈಲ್ ಶೇಪ್ ಮಾಡೋದಿಕ್ಕೆ. ಮತ್ತೆ ಇದು ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ. ಮೆಟೀರಿಯಲ್ ಎಲ್ಲಾನು ಕ್ವಾಲಿಟಿ ಚೆನ್ನಾಗಿದೆ. ಇದು ಅಷ್ಟೇ ಫುಟ್ಟು ಎಲ್ಲ ಕ್ಲೀನ್ ಮಾಡೋದಿಕ್ಕೆ ಅಂತೇಳಿ ಇದು ಫುಲ್ ಸೆಟ್ ಬಂದಿದೆ. ನೋಡಿ, 8 ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ಹಾಗೆ ಬ್ಲೇಡ್ ಕೂಡ ಇದರಲ್ಲಿ ಇದೆ. ನೋಡ್ಕೊಂಡು ಹುಷಾರಾಗಿ ಅನುಭವ ಇರುವಂತವ್ರು ಮಾಡ್ಕೋಬಹುದು. ಹೊರಗಡೆ ಪೆಡಿಕ್ಯೂರ್ಗೆ ಒಂದ್ಸಲ ಹೋಗ್ತೀನಿ ಮಾಡಿಸ್ತೀನಿ ಅಂದ್ರೆ ಎಷ್ಟೊಂದು ದುಡ್ಡು ಕೊಡ್ಬೋದು. ನಾವೇನೇನೆ ಮನೆಯಲ್ಲಿ ಪೆಡಿಕ್ಯೂರ್ನ ಈಸಿಯಾಗಿ ಮಾಡ್ಕೋಬಹುದು. ಅದೇನ್ ಕಷ್ಟ ಏನಲ್ಲ. ಹಿಂಡಿಗಳು ತುಂಬಾ ಯಾರ್ಯಾರಿಗೆ ಹೊಡೆದಿರುತ್ತೆ, ಈ ಸಮ್ಮರ್ಗಂತೂ ತುಂಬಾನೇ ಎಲ್ರಿಗೂ ಎಕ್ಸಸ್ ಆಫ್ ಹೀಟು, ಫ್ಯಾನಿಗಂತೂ ಇನ್ನೂ ಹಾಳಾಗಿರುತ್ತೆ. ಅಂಥವ್ರಿಗೆ ಎಲ್ಲಾರ್ಗು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಕೂಡ ಜ್ಯುವೆಲ್ರಿ ಆಕ್ಸೆಸರೀಸೇ ಬರುತ್ತೆ. ಜ್ಯುವೆಲ್ರಿನೇ ನೋಡಿ, ಸರ ಇದು ಸಿಲ್ವರ್ ಅಲ್ಲಿ ಬರುತ್ತೆ. ಮತ್ತೆ ಇಲ್ಲಿ ಎಲಿಫೆಂಟ್ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ಲು ಕ್ವಾಲಿಟಿ ಅಂತೂ ಲೈಟ್ ವೆಯ್ಟ್ ಇದೆ. ತುಂಬಾ ಇದಿಲ್ಲ, ಏನು ಹೇಳ್ತಾರೆ, ವೆಯ್ಟ್ ಇಲ್ಲ, ಲೈಟ್ ವೆಯ್ಟ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ಒಂದು ಬ್ಯಾಂಗಲ್ ಕೂಡ ಇದೆ. ಇದರಲ್ಲೂ ಕೂಡ ಸುತ್ತ ಈ ತರ ಗೆಜ್ಜೆಗಳು ಬರುತ್ತೆ. ಅಂದ್ರೆ ಅಂತ ಏನ್ ಸೌಂಡ್ ಬರಲ್ಲ, ವೆಯ್ಟ್ಲೆಸ್ ಸೌಂಡ್ ಇದೆ. ಹಾಕಿ ತೋರಿಸ್ತೀನಿ.
ನೋಡಿ, ತುಂಬ ಚೆನ್ನಾಗಿದೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟು. ಇದೊಂದು ಡ್ರೆಸ್ಗಳೆಲ್ಲ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೆ ಕಾಟನ್ ಸಾರಿ ಹಾಕೊಂಡಾಗ್ಲೂ ಕೂಡ ತುಂಬ ಚೆನ್ನಾಗಿ ಅನ್ಸುತ್ತೆ. ಅದಕ್ಕೆ ಇದೊಂದನ್ನ ತಗೊಂಡೆ. ಡ್ರೆಸ್ಗೆ ಅಥವಾ ಕಾಟನ್ ಡ್ರೆಸ್ ಹಾಕೊಂಡಾಗ ಚೆನ್ನಾಗಿ ಅನ್ಸುತ್ತೆ. ಮತ್ತೆ ಲೈಟ್ ವೆಯ್ಟ್ ಕೂಡ ಇದೆ, ತುಂಬ ವೆಯ್ಟ್ ಏನು ಬರಲ್ಲ. ಹಾಗೆ ಒಂದು ರಿಂಗು ಕೂಡ ಇದೆ ನೋಡಿ, ರಿಂಗ್ ಕೂಡ ತಗೊಂಡಿದ್ದೀನಿ. ಈ ರೀತಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತೆ ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡಿ, ನೋಡ್ಬಿಟ್ಟು ಹೇಳಿ ಹೇಗೆ ಅನಿಸ್ತು ಅಂತ. ಬ್ಯಾಂಗಲ್ಲು ಮತ್ತೆ ಇದು ಫುಲ್ ಸೆಟ್ ಬಂದಿದೆ. ಚೂಡಿದಾರು ಇದೆಲ್ಲ ಡ್ರೆಸ್ಗಳು ಹಾಕೊಂಡು ಚೆನ್ನಾಗಿರುತ್ತೆ. ಮತ್ತೆ ಸ್ಯಾರಿಗೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನಮ್ಗಳಿಗಂತೂ ಎಷ್ಟಿದ್ರೂ ಸಾಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನನಗೆ ರಿಂಗ್ ಅಂದರೆ ಭಾಳನೇ ಇಷ್ಟ. ಅದಕ್ಕೆ ಮತ್ತೆ ಒಂದ್ಸಲ ರಿಂಗ್ ತೊಗೋಬೇಕನ್ನಿಸ್ತು, ಅದಕ್ಕೆ ರಿಂಗನ್ನ ತೊಗೊಂಡಿದ್ದೀನಿ. ಚೆನ್ನಾಗಿದೆಯಾ? ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ರತಿಯೊಂದು ವಿಡಿಯೋನೂ ಅಷ್ಟೇ, ಯಾವ ವಿಡಿಯೋ ನಿಮಗೆ ಯಾವ ಮೆಟೀರಿಯಲ್ ಇಷ್ಟ ಆಯಿತು ಅದನ್ನು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಂಗೆ ಇಷ್ಟ ಆಗಿದೆ ಮತ್ತೆ ನಂಗೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಹೇಗೆ ಕಾಣಿಸ್ತಾ ಇತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರಿಗೆಲ್ಲ ಇವತ್ತಿನ Meesho ಶಾಪಿಂಗ್ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಏನು ಮಾಡಬೇಕು? ವಿಡಿಯೋನ ಪೂರ್ತಿ ನೋಡಬೇಕು. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಡಬೇಕು. ಲೈಕ್ ಕೊಟ್ಟಿದ್ದಾದ್ಮೇಲೆ ಕಮೆಂಟ್ ಕೊಡಬೇಕು. ಕಮೆಂಟ್ ಕೊಟ್ಟು ನಿಮ್ಮ ಅಭಿಪ್ರಾಯನ ನಮಗೆ ತಿಳಿಸ್ಬೇಕು. ಮತ್ತೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಏನು ಅನ್ನೋದನ್ನ ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ಮುಂದೆ ನಾನು ನೆಕ್ಸ್ಟು ನನ್ನ ವಿಡಿಯೋದಲ್ಲಿ ಮಾಡ್ತೀನಿ. ಮತ್ತೆ ನಿಮಗೆ ಇದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೊಮ್ಮೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದಾಕಿ ಇಷ್ಟೊತ್ತು ಸಮಾಧಾನ ಸಮಾಧಾನ. ನಿಮ್ಮ ಅಭಿಪ್ರಾಯನ ತಿಳಿಸಿದ್ರೇನೆ ನನ್ಗೂನು ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಗೊತ್ತಾಗತ್ತೆ. ಹಾಗೇನೆ ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಮತ್ತೊಮ್ಮೆ ನನ್ನ ಚಾನೆಲ್ನ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಹೊಸ ವಿಷಯದೊಂದಿಗೆ ಅಥವಾ ಕುಕಿಂಗ್ ವಿಡಿಯೋನೋ ಹೊಸ ವಿಷಯನೋ ಏನೋ ಒಂದು ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Bye bye, take care.